Nanjangud ತಾಲೂಕಿನ ಹರತಲೆ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ವಾಲ್ಮೀಕಿ ಜಯಂತಿ ವೇದಿಕೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷ ಚಿಕ್ಕರಂಗನಾಯಕ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಸಿ ಚಿಕ್ಕರಂಗನಾಯಕ ಅಭಿಮಾನಿ ಬಳಗದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಯಿತು. ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಇರುವ ರಥಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಇನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ವಿವಿಧ ಜಾನಪದ ಕಲಾತಂಡಗಳು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಬಿ ಹರ್ಷವರ್ಧನ್, ಕನ್ನಡ ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷ ಚಿಕ್ಕರಂಗನಾಯಕ, ಬಿಜೆಪಿ ಜಿಲ್ಲಾಧ್ಯಕ್ಷ ಮಹದೇವಸ್ವಾಮಿ, ನಾಯಕರ ಸಂಘದ ಅಧ್ಯಕ್ಷ ಬಂಗಾರಸ್ವಾಮಿ, ಬಿಜೆಪಿ ಅಧ್ಯಕ್ಷ ಕೆಂಡಗಣ್ಣಪ್ಪ, ಬಿಜೆಪಿ ನಗರಾಧ್ಯಕ್ಷ ಸಿದ್ದರಾಜು, ವಕೀಲ ಮಹೇಶ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲತಾ ಮುದ್ದುಮೋಹನ್ ಭಾಗವಹಿಸಿದ್ರು.
ಅವ್ರು ಒಂದೇ ಕ್ಷಣ ಪಾಪ ಅವ್ರಿಗೆ ರಾಮ ಅಂತಲೂ ಹೇಳಕ್ ಬರ್ತಿಲ್ಲ, ಮರ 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 ಅಂತ ಹೇಳ್ಕೊಂಡು ರಾಮ ಹೇಳಿದ್ರು. ಆ ಪರಿವರ್ತನೆ ಪ್ರತಿಯೊಬ್ಬರಲ್ಲೂ ಬರುತ್ತೆ. ಅದು ಮನಸ್ಸಲ್ಲಿ ಅದು ಒಂದು ಇಚ್ಛಾಶಕ್ತಿ ಇರ್ಬೇಕು, ಅದನ್ನ ದಿಟ್ಟವಾಗಿ ಇಟ್ಕೋಬೇಕು. ಈಗ ಹೊಸ ವರ್ಷ ಪ್ರಾರಂಭ ಆಗಿದೆ, ನಾವೆಲ್ಲ ಒಂದು ಸಹ ಒಂದು ಇದು ಮಾಡ್ಕೊಂಡಿರ್ತೀವಿ, ಶಪಥ ಮಾಡ್ಕೊಂಡಿರ್ತೀವಿ, ಇಲ್ಲ ಅಪ್ಪ ನಾವು ಸ್ವಲ್ಪ ಕುಡಿತದೆಲ್ಲ ಕಡಿಮೆ ಮಾಡ್ತೀವಿ, ನಾವು ಸ್ವಲ್ಪ ಈ ಬೇರೆ ಬೇರೆ ಚಟುವಟಿಕೆಗಳಿಗೆಲ್ಲ ನಾವೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಸ್ವಲ್ಪ ರೆಸಲ್ಯೂಷನ್ ಮಾಡ್ಕೊಂತೀವಿ ನಾವು. ಅದೇ ಸ್ವಲ್ಪ ಅದನ್ನ ಗಟ್ಟಿಯಾಗಿ ಇಟ್ಕೊಬೇಕಲ್ಲ ಅಲ್ಲ. ಸೊ ಆ ಥರ ಮಹರ್ಷಿ ವಾಲ್ಮೀಕಿ ಅವರು ಇಟ್ಕೊಂಡಿದ್ದಕ್ಕೆ ಅದು ರಾಮಾಯಣ ಸೃಷ್ಟಿ ಆಯಿತು. ರಾಮಾಯಣ ಅಂದ್ರೆ ಇದು ಅಖಂಡ ಭಾರತ ಸೃಷ್ಟಿಯಾಗಿ ಇವತ್ತು ಅಖಂಡ ಭಾರತದಲ್ಲಿ ರಾಮನ ಮಂದಿರ ಮಾತ್ರ ಎಲ್ಲಿ ಬಂತು ಅಂತಂತಂದ್ರೆ ಅದು ನಮ್ಮ ಸರ್ಕಾರ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ಆಗಿದೆ. ನಲವತ್ತು ವರ್ಷದ ಹೋರಾಟ ಅದು.
Kumar, C T V news, Nanjangud.